ಹಲೋ ಎಲ್ಲರಿಗೂ, welcome back to my channel Sukruti Nilaya. ಇವತ್ತಿನ ವಿಡಿಯೋದಲ್ಲಿ ನಾವು Veg Momos ಮಾಡೋದನ್ನು ಕಲಿಯೋಣ. ಮೊದಲಿಗೆ ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ಬಿಸಿ ನೀರು ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಟೊಮ್ಯಾಟೊ ಆ್ಯಂಡ್ ಇಲ್ಲಿ ಒಣ ಮೆಣಸಿನ್ಕಾಯಿನ ನಾನು ಇಪ್ಪತ್ತು ನಿಮಿಷ ಬಿಸಿ ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಇವಾಗ ಬಾಯ್ಲಿಂಗ್ಗೆ ಹಾಕಿದ್ದೀನಿ. ಅದಾದ ನಂತರ ಬೈಂಡಿಂಗಿಗೆ ನಾವು ಮೈದಾ ಹಿಟ್ಟು ಮತ್ತು ಮೈದಾ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ನೀವು ಎಷ್ಟು ಮೋಮೋಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಅದರ ಪ್ರಕಾರ ನೀವು ಫ್ಲೋರ್ನ ತೊಗೊಳ್ಳಿ, ಮೈದಾ ಫ್ಲೋರ್ನ ತೊಗೊಳ್ಳಿ. ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕಂತಂದರೆ ಜಾಸ್ತಿ ಲೂಸ್ ಆದರೆ ನಮಗೆ ಶೇಪ್ ಅನ್ನೋದು ಅಷ್ಟು ಕ್ಲಿಯರಾಗಿ ಬರೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ಈ ಇದನ್ನು ಮೈದಾನ ತುಂಬ ಕ್ಲೀನಾಗಿ ನಾವು ನಾದ್ಕೊಳ್ಬೇಕಾಗತ್ತೆ. ನೋಡಿ, ನಾನು ತುಂಬ ಒಂದು ಐದು ಹತ್ತು ನಿಮಿಷ ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಆಗಲೇ ನಮಗೆ ಮೇಲೆ ಬಬಲ್ಸ್ ಆಗಲಿ ಅಥವಾ ಕ್ರಂಚಿ ಕ್ರಂಚಿಯಾಗಿ ಬರಬಾರ್ದು ಇದು. ಸೊ ನಾನು ಕಿಚನ್ ಕ್ಯಾಬಿನೆಟ್ ಮೇಲೆ ಕೂಡ ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ಈ ರೀತಿ ನಾದ್ಕೊಳ್ಳೋದ್ರಿಂದ ನಮಗೆ ಲಮ್ಸ್ ಅನ್ನೋದು ಬರೋದಿಲ್ಲ ಮಧ್ಯದಲ್ಲಿ. ಸಿ, ನಿಮಗೆ ಎಷ್ಟೊತ್ತು ಸಾಧ್ಯವಾಗುತ್ತೋ ಅಷ್ಟೊತ್ತು ಚೆನ್ನಾಗಿ ನಾದ್ಕೊಳ್ಳಿ. ಇದೇನು ಹಿಟ್ಟು ನೆನೆಬೇಕಾಗಿಲ್ಲ, ಬಟ್ ಸ್ಟಿಲ್ ನಾವು ಅಷ್ಟೊತ್ತಿಗೆ ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ನಾವು ಚೆನ್ನಾಗಿ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳೋಣ. ನ ಗಮನ ಇಟ್ಕೊಳ್ಳಿ, ಇದನ್ನು ಸ್ವಲ್ಪ ತಣ್ಣಗಾಗೋವರೆಗೂ ಮಿಕ್ಸಿ ಹಾಕಬೇಡಿ, ಇಲ್ಲ ಅಂತಂದರೆ ಆರತ್ತೆ. ಈಗ ನಾವು ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ ಅಷ್ಟೊತ್ತಿಗೆ. ಸೊ ನೋಡಿ, ಒಂದು ಬಾಂಡ್ಲಿ ಬಾಣಲಿಗೆ ಒಂದು ಟೀ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ಮತ್ತು ಚಾಪ್ಡ್ ಶುಂಠಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕದಲಿಸ್ಬಿಟ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹಾಗೆ ಸ್ಟರ್ ಮಾಡ್ತಾಯಿರಿ. ಆಮೇಲೆ ನಿಮಗೆ ಇಷ್ಟವಾದಂಥ ವೆಜಿಟೇಬಲ್ಸ್ನ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಚ ತುಂಬ ಫೈನ್ ಚಾಪಿಂಗ್ ಮಾಡ್ಕೋಬೇಕು ವೆಜಿಟೇಬಲ್ಸ್ನ. ಯಾಕೆ ಅಂತಂದರೆ ಅದು ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಮತ್ತು ಇನ್ನೊಂದು, ಅದು ಈ ಚಿಕ್ಕ ಮೋಮೋಸ್ ಆಗಿರೋದ್ರಿಂದ ನಾವು ದೊಡ್ಡ ದೊಡ್ಡ ಪೀಸಸ್ ನಮಗೆ ಸಿಗೋದೇನು ಬೇಕಾಗಿಲ್ಲ. ಸೊ ಹಾಗಾಗಿ ನಾನು ಕ್ಯಾರೆಟ್ ತುರ್ಕೊಂಡಿದ್ದೀನಿ ಮತ್ತು ಕ್ಯಾಬೇಜು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ನಾನು ಕ್ಯಾ ಬೀನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಚಿಕ್ಕ ಎಲ್ಲನೂ ಫೈನ್ಲಿ ಚಾಪ್ಡ್. ಸೊ ಅದಾದ ನಂತರ ನನ್ನ ಮಗನಿಗೆ ತುಂಬ ಇಷ್ಟವಾದ ಸೋಯಾ ಚಂಕ್ಸ್ನ ಕೂಡ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಸಾಫ್ಟ್ ಆದಮೇಲೆ ನಾನು ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಾಸಸ್ ಕೂಡ ಹಾ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಫ್ಲೇವರ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸೋಯಾ ಸಾಸು, ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಮತ್ತು ಚೆನ್ನಾಗಿ ಅದನ್ನು ಕಲಿಸ್ಬೇಕು, ಯಾಕೆಂದರೆ ಸೋಯಾ ಚಂಕ್ಸ್ ಹಾಕಿರೋದ್ರಿಂದ ತಳ ಹತ್ತುತ್ತೆ. ಅದಕ್ಕೆ ನಾವು ಕೈ ಆಡಿಸ್ತಾನೇ ಇರಬೇಕಾಗತ್ತೆ. ನೋಡಿ, ಈಗ ಸ್ಟಫಿಂಗ್ ರೆಡಿಯಾಗಿದೆ, ಆಲ್ಮೋಸ್ಟ್ ಡನ್. ನೋಡಿ, ನಾವು ಎಲ್ಲ ತರಕಾರಿನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ತುರ್ಕೊಂಡಿರೋದ್ರಿಂದ ತುಂಬ ಹೊತ್ತೇನು ಹಿಡಿಸೋದಿಲ್ಲ, ಇದು ಬೇ ತುಂಬ ಬೇಗನೆ ಮಾಡ್ಕೊಳ್ಬೋದು ಸಹ. ಈಗ ನಾವು ಆಲ್ರೆಡಿ ಗ್ರೈಂಡ್ ಮಾಡಿಟ್ಕೊಂಡಿರೋ ಚಟ್ನಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಾದ ನಂತರ ಟೊಮ್ಯಾಟೊ ಮಿಕ್ಸರ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಉಪ್ಪು ಹಾಕ್ಕೊಳ್ಳಿ. ಅದಾದ ನಂತರ ಸ್ವಲ್ಪನೇ ಸ್ವಲ್ಪ ಸೋಯಾ ಸಾಸ್ ಮತ್ತು ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ, ಜಸ್ಟ್ ಫಾರ್ ಟೇಸ್ಟ್ ಅಷ್ಟೇ. ಇದನ್ನು ಬೇಕಾದರೆ ನೀವು ಸ್ಕಿಪ್ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಬಟ್ ಆದರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ನಾವು ಆಲ್ರೆಡಿ ಬೆಳ್ಳುಳ್ಳಿ ಮೆಣಸಿನ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದ್ದೀವಿ, ಅದಕ್ಕೆ ಮತ್ತು ಖಾರ, ಉಪ್ಪು, ಟೊಮೆಟೊ ಎಲ್ಲ ಸೇರಿಸಿರೋದ್ರಿಂದ ಎಲ್ಲ ರೀತಿಯ ಫ್ಲೇವರ್ ಕೂಡ ಆ್ಯಡ್ ಆಗಿರುತ್ತೆ. ಈಗ ನಮ್ಮ ರೆಡ್ ಚಟ್ನಿ ರೆಡಿಯಾಗಿದೆ. It's looks so yummy ಅಲ್ವಾ? ಸೊ ಇವಾಗ ನಾವು ಮೋಮೋಸ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಸ್ಟಫಿಂಗ್ ಕೂಡ ಸ್ವಲ್ಪ ತಣ್ಣಗಾಗಿದೆ. ನಾನು ಆಲ್ರೆಡಿ ಕಲಸಿಟ್ಕೊಂಡಿರೋಂಥ ಮೈದಾನ ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡಿಕೊಂಡು ರೌಂಡಾಗಿ ಶೇಪ್ ಮಾಡಿಟ್ಕೊಂಡಿದ್ದೀನಿ, ಸೊ that ನಾವು ನಾದ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ. ಇಷ್ಟು ಇಷ್ಟು ಸೈಜಲ್ಲಿ ನಾದ್ಕೊಂಡ್ರೆ ಸಾಕು. ಅದರ ಮೇಲೆ ಸ್ಟಫಿಂಗ್ ಹಾಕ್ಬಿಟ್ಟು ನಾವು ಸೀರೆ ನೆರಿಗೆ ಹೇಗೆ ಹಾಕ್ತೀವಿ ಆ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕ ಮೋಮೋಸ್ನ ರೆಡಿ ಮಾಡಿ ಇಟ್ಕೊಳ್ಳೋದು ಅಷ್ಟೆ. ಸೊ ನೋಡಿ ಯಾವ ಥರ ಶೇಪ್ ಬಂದಿದೆ ಅಂತ. ಅದೇ ಥರ ನಾನು ಎಲ್ಲನೂ ಮಾಡ್ಕೊಳ್ತಿದ್ದೀನಿ. ನಾನೊಂದು ಡಿಫ್ರೆಂಟ್ ಮೋಮೋ ಶೇಪ್ನ ಟ್ರೈ ಮಾಡಿದೆ.
ಬಟ್ ನನ್ನ ಮಗನಿಗೆ ಇದು ಇಷ್ಟ ಆಗಲಿಲ್ಲ. ಅದಕ್ಕೆ ಮಿಕ್ಕಿದ ಎಲ್ಲ ಮೋಮೋಸ್ನೂ ನಾರ್ಮಲಾಗಿಯೇ ಟ್ರೈ, ನಾರ್ಮಲ್ ಶೇಪ್ ಥರನೇ ಮಾಡಿಬಿಟ್ಟು ಪ್ರಿಪೇರ್ ಮಾಡಿಕೊಂಡೆ. ಸೊ ನೋಡಿ, ಇದು ಇಷ್ಟ ಆಗಲಿಲ್ಲ ನನ್ನ ಮಗನಿಗೆ. ಸೊ ಅದಕ್ಕಾಗಿ ಎಲ್ಲನೂ ನಾರ್ಮಲಾಗಿಯೇ ಶೇಪ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಆದರೂ ಬೇಕಾ ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು ನೀವು. ಈ ಥರದೇ ಶೇಪ್ ಅಂತ ಏನಿಲ್ಲ, ಎಷ್ಟು ಯಾವುದೇ ಆದರೂ ಕೂಡ ಯಮ್ಮಿಯಾಗೇ ಇರುತ್ತೆ ನಮಗೆ. ಇವಾಗ ನಾವು ಇದನ್ನು ಸ್ಟೀಮ್ ಮಾಡ್ಕೊಳ್ಬೇಕು. ಅದಕ್ಕೆ ನನ್ನ ಹತ್ರ ಒಂದು ಇಡ್ಲಿ ಕುಕ್ಕರ್ ಚಿಕ್ಕದು ಇತ್ತು, ಅದರಲ್ಲಿ ನಾನು ಕುಕ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಇದು ವಿಷಲ್ ಏನು ಬರೋದು ಬೇಕಾಗಿಲ್ಲ, ನಾರ್ಮಲ್ ನಾರ್ಮಲ್ ಫ್ಲೇಮಲ್ಲೇ ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಟೀಮ್ ಮಾಡಿಕೊಂಡ್ರೆ ನಮ್ಮ ಟೇಸ್ಟಿ ಮೋಮೋಸ್ ರೆಡಿ ಆಯಿತು.